ಸರ್ ನಮಸ್ತೆ, ನಿಮ್ಮ ಹೆಸರೇನು ಸರ್?
ಸರ್ ಕೆಂಚಮಾರಪ್ಪ ಅಂತೇಳಿ,
ಹಾಂ, ಏನು ಮಾಡ್ತೀರಿ?
Professor of physics, doctor A I T sir, Ambedkar Institute of Technology, Bengaluru sir.
ಹ್ಞೂ ಹ್ಞೂ ತುಂಬ ಖುಷಿ ಆಯಿತು ಇವತ್ತು ನೀವು ಇಲ್ಲಿ ಸ್ನೇಹ ಬುಕ್ ಹೌಸ್ಗೆ ಬಂದ್ರಿ.
ಹೌದು
ಯಾವ ಬುಕ್ ಹುಡ್ಕೊಂಬಂದ್ರಿ?
ಸರ್, ನಾನು ಇದು ಸಿರಿವಂತಿಕೆಗೆ ಹಂಡ್ರೆಡ್ ಪರ್ಸೆಂಟ್ ಸೂತ್ರಗಳು ಬೇಕಾಗಿತ್ತು, ಹುಡುಕೊಂಡು ಬಂದೆ ಸರ್, ಇಲ್ಲಿ ಸಿಕ್ತು.
<laughs> ಹಾಂ ಹಾಂ
ತುಂಬ ಧನ್ಯವಾದಗಳು ಸರ್.
ಹ್ಞೂ ಹ್ಞೂ ಓದಾದ್ಮೇಲೆ ದಯವಿಟ್ಟು ನೀವು ಅಭಿಪ್ರಾಯ ತಿಳಿಸಿ.
ಖಂಡಿತ ತಿಳಿಸ್ತೀನಿ ಸರ್. ಈಗ ನಮಗೆ ಫ್ರೆಂಡ್ ಆಗಿದ್ದೀರಾ, ಇನ್ನೂ ಕೆಲವು ಬುಕ್ಕುಗಳು ಬೇಕು, ನಿಮಗೆ ವಿಚಾರ ತಿಳಿಸಿ.
ಹಾಂ ಹ್ಞೂ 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 ಹ್ಞೂ
ಅವರು ಆ ಥರನೂ ಹೆಸರು ಕೇಳಿದ್ದೆ ಸರ್, ನನ್ನ ಹತ್ರ ಬುಕ್ ಇರ್ಬೋದು, ಚೆನ್ನಾಗಿದೆ, ಕೇಶವ ಪ್ರಸಾದ್ ಸರ್.
ಹೌದು ಹೌದು.
ಹೌದು ಸರ್,
ಹಾಂ, ನೆಕ್ಸ್ಟು ನೀವು ಯಾವುದೇ ಬುಕ್ ಬೇಕಾದರೂ ಬನ್ನಿ. ನೀವು ಅಷ್ಟು ದೂರದಿಂದ ಬಂದಿದ್ದು ನಮ್ಗೆ ಖುಷಿ ಆಯಿತು.
ಹೌದು ಸರ್, ಆಯ್ತು ಸರ್,
ನಿಮ್ಮ ಪುಸ್ತಕ ಪ್ರೀತಿ ಇಮ್ಮಡಿ ಆಗಲಿ, ನಿಮ್ಮವರ ಸಂತತಿ, ಪುಸ್ತಕ ಓದೋರ ಸಂತತಿ ಸಾವಿರ ಆಗಲಿ.
ಆಯ್ತು ಸರ್. ಬೆಳೆ ಬೆಳೀಲಿಲ್ಲ ಸರ್, ಬೆಳೀಲಿ, ಸಮಾಜದಲ್ಲಿ ಬೆಳೀಲಿ ಸರ್.
ಹಾಂ, ಯಾಕೆ ಒಂದು ಬುಕ್ಕಿಗೆ ನೀವು ಅಷ್ಟೊಂದು ಇಪ್ಪತ್ತು ಕಿಲೋಮೀಟ್ರ್ ಹುಡ್ಕೊಂಡು ಬಂದಿದ್ದೀರಾ ಅಂತಂದರೆ ನಮ್ಮ ಪುಸ್ತಕ ಅಂಗಡಿಯವರಿಗೆ ಮತ್ತು ನಮ್ಮ ಲೇಖಕರಿಗೆಲ್ಲ ಒಂದು ಖುಷಿ ಕೊಡುವಂಥ <laughs> ಖಂಡಿತ ಖುಷಿ ಆಯಿತು.
ಹೌದು ಸರ್, ಹೌದು ಸರ್, ತುಂಬ ಅಲ್ಲ ಸರ್, ಸಮಾಧಾನ ಸಂತೋಷ ಆಗುತ್ತೆ ಸರ್. ಹೌದು, ಹಾಂ, okay sir, thank you very much sir.
ಶುಭ ದಿನ sir, thank you. Yes sir, ಆಗಲಿ ಆಗಲಿ.